Hi friends, welcome back to Deepika K Gowda YouTube channel.
ನಾವು ನಮಗೂ ಮನೇಲೇ ಕೂತ್ ಬೋರ್ ಆಗ್ತಾಯಿತ್ತು. ನಮ್ಮ ತೋಟ ತೋರಿಸ್ತೀನಿ ಬಾರತೆ ಅಂತೇಳಿ ನಮ್ಮ ಸೊಸೆ ಕರ್ಕೊಬಂದಿದ್ದಾಳೆ. ಅವ್ರ ತೋಟಕ್ಕೆ ಬಂದಿದ್ದೀವಿ ನೋಡಿ. ಹಾಗೆ ಅವರು ಇಬ್ಬರು ಮುಂದೆ ಹೋಗ್ತಾ ಇದ್ದಾರೆ. ನಾವು ತಿಂದು ಉಂಡು ರೆಡಿಯಾಗಿ ಬರೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಬೆಳಿಗ್ಗೆನೇ ಬಂದಿದ್ದಿದ್ರೆ ಇಷ್ಟು ಬಿಸಿಲು ಇರ್ತಿರ್ಲಿಲ್ಲ. ನೋಡಿ ಎಷ್ಟು ಚೆಂದ ಇದೆ. ಈಗೆಲ್ಲ ಬೆಳೀತಾ ಇದ್ದಾವೆ ಇವು ಅಡಿಕೆ ಗಿಡಗಳು. ಹಾಗೆ ಕೆಲವೊಂದು ಬಣ್ಣ ಎಲ್ಲ ಬಳ್ದಿದ್ದಾರೆ ಆಲ್ರೆಡಿ.
ಈ ಕಡೆ ಬಣ್ಣ ಬಳ್ದಿರೋದು ಅವ್ರದ್ದಲ್ಲ, ಸೊ ಅದು ಪಕ್ಕದವ್ರದ್ದು. ಅವ್ರದ್ದು ರೈಟ್ ಸೈಡಿಗೆ ಬರುತ್ತೆ, ಮುಂದೆ ಬರುತ್ತೆ.
ಮುಂಚೆ ಎಷ್ಟು ಬರೋದು?
ನೀರು ಕಮ್ಮಿ ಆಗವೇನ, ಅದಕ್ಕೆ ನೀರು ಕಮ್ಮಿ ಬರ್ತಾವೆ.
ವಿಡಿಯೋ.
ನನ್ನ ಮಗ ಬಿಸಿಲಲ್ಲಿ ಬಂದ್ನಲ್ಲ, ಸೊ ನೀರೆಲ್ಲ ಚೆನ್ನಾಗಿ ಹೊಡ್ಕೊತಾವನೆ. ನೀರು ಬರ್ತಾ ಇದೆ, ನೀರಲ್ಲಿ ಆಡ್ತಾವ್ರೆ ಹುಡುಗರು.
ನಿಜ ಹಾಕ್ಬಿಡೋಣ ಆಮೇಲೆ.
ಓಕೆ, ನಿಮಗೂ ತೋರಿಸ್ತೀವಿ ಬರ್ರಿ. ಹಾಗೆ ಅವ್ರ ತೋಟನ ನೀವು ಸ್ವಲ್ಪ ನೋಡ್ಕೊಳ್ಳೋರಂತೆ. ಅಡಿಕೆ ತೋಟ. ಇಲ್ಲೆಲ್ಲ ನೀರು ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಆಯ್ ಮಾಡ್ರಿ ಅಮ್ಮ
ಬಾಯ್.
ನನ್ನ ಫ್ರೆಂಡ್ಸಿಗೆಲ್ಲ. ಹಂಗೆ ಹಾಕ್ತೀನಿ ನಾನು.
ಬೇಡ ಬೇಡ.
ಮತ್ತು ಅದಕ್ಕೆ ನೀಟಾಗಿ ಆಯ್ ಮಾಡ್ರಿ.
ಚೀಸ್.
ಒಂದು ಅಡಿಕೆಕಾಯಿ ಸಿಕ್ತು ಫ್ರೆಂಡ್ಸ್ ನನಗೆ. ನಾವು ಒಳಗೆ ಬರ್ತಿದ್ದಂಗೆ ಇಲ್ಲಿ ಸ್ವಲ್ಪ ನೆರಳಿದೆ, ಅಲ್ಲಿಂದಂತೂ ಸಿಕ್ಕಾಪಟ್ಟೆ ಬಿಸಿಲು ಗೈಸ್. ಮೈಯೆಲ್ಲ ಹಂಗೆ ಉರಿತಾ ಇತ್ತು. ಇಲ್ಲಿ ಒಳಗಡೆ ಸ್ವಲ್ಪ ತಂಪಾದಂಗೆ ಅನಿಸ್ತಾ ಇದೆ. ನೀಟಾಗಿ ಇಲ್ಲಿ ವಿಡಿಯೋ ಹಂಗೆ ಸೊಟ್ಟ ಬರುತ್ತಿಲ್ಲ. ನಿಂಬೆಹಣ್ಣು ಗಿಡ ಒಂದು ನೆಟ್ಕೊಂಡಿದ್ದಾರೆ. ಒಂದಲ್ಲ ಇನ್ನೂ ಇರ್ಬೇಕು ಅನ್ಕೋತೀನಿ. ನಾನು ಆಗಲೇ ಬಂದು ಸುಮಾರು ಒಂದು ವರ್ಷದ ಮೇಲೆ ಆಯಿತು. ಇಲ್ಲಿ ಅದೆಂಥ ಫಲ ಬಿಟ್ಟಿತ್ತು ಅಂತೇಳಿ ಪೂಜೆಗೆ ಅಂತ ಕರೆದಿದ್ರು, ಆವಾಗ ಬಂದಿದ್ದಷ್ಟೇ. ಅದಾದಮೇಲೆ ಈ ಕಡೆ ಬಂದೇ ಇಲ್ಲ. ನೋಡಿ ಇಲ್ಲಿದೆ,
ಅಲ್ಲಿದಾವ ಮೇಲೆ.
ಇನ್ನೂ ಮೇಲಿದ್ದಾವೆ ಅವು, ಎಟ್ಕಲ್ಲ ಅನ್ಕೋತೀನಿ.
ಜ್ಯೂಸ್ ಮಾಡೋಣ ಮನೆಗೆ ಹೋಗಿ. ಜ್ಯೂಸ್ ಮಾಡೋಣ ಕಿತ್ಕೊಂಡು ಹೋಗಿ ಮನೆಗೆ ಹೋಗಿ ಜ್ಯೂಸ್ ಮಾಡೋಣ.
ಇನ್ನೂ ಹೂವು ಎಲ್ಲ ಬಿಡ್ತಾ ಇದೆ.
ಅಕ್ಕ ಅಲ್ಲೈತೆ ಕೋಲು. ಕೋಲು ಎಲ್ಲ ನೀನ್ ತಂದಿದ್ದಲ್ಲ
ಅಲ್ಲೇ ಬಿಸಾಕ್ತಾವನ ಅಲ್ಲಿ ಕೆಲಸ ಮುಗೀತಿದ್ದಂಗೆ.
ಬಿತ್ತು. ಆಮೇಲೆ
ಇದೆಂತ ಗುದ್ಬಟ್ಟೆ ತಗೊಂಡು ನಿಂಬೆಹಣ್ಣೆಲ್ಲ ಬೀಳಿಸ್ತಾ ಇದ್ದಾರೆ ಫ್ರೆಂಡ್ಸ್ ಇವರು. ಅದು ಚುಚ್ಚುತ್ತೆ ಅಲ್ಲದೆ ಎತ್ತರ ಬೇರೆ ಇದೆಯಲ್ಲ, ಸೊ ಹಂಗಾಗಿ ಕೈಯಲ್ಲೆಲ್ಲ ಕೀಳ್ಲಿಕ್ಕೆ ಆಗಲ್ಲ. ನೋಡಿ ಇಲ್ಲಿದೆ.
ನಿಂಬೆಹಣ್ಣಿಗೆ ಹೊಡಿ ಅಂದರೆ ಕೆಂಜಿಗೆಲ್ಲ ಹೊಡಿತಾವಳಂತೆ.
ಬಿತ್ತು.
ಈ ಕೆಂಜಿಗ ಬಿದ್ದರೆ ಮೈಗೆಲ್ಲ ಕಡ್ತಾ ಹತ್ಕೊಳ್ಳುತ್ತೆ.
ಕೆಂಜ ಎಲ್ಲ ಮೈ ಮೇಲೆ ಬೀಳ್ತು. ಬಿತ್ತು ಎತ್ಕೊಂಡೋಗಿ ಎಷ್ಟು.
ಮಗ ಚುಚ್ಚುತ್ತೆ ನೋಡಿ, ಎತ್ಕೊ, ಗಿಡ ಚುಚ್ಚುತ್ತದು.
ಮತ್ತೆ ಇನ್ನೊಂದು ಎಲ್ಲಾರು ಹುಡುಕ್ರಿ. ನಿಮ್ಮ ಮನೆಗೆ ಆಯ್ತತ್ತ? ಸುಮ್ಮನೆ ಬೆಳ್ಕೊಂಡೈತೆ.
ಇಲ್ಲಿ ಮೋಸ್ಟ್ಲಿ ನೆರಳೈತಲ್ಲಪ್ಪ, ಹಂಗಾಗಿ ಕಾಯೆಲ್ಲ ಬಿಟ್ಟರೆ ಡೌಟೆ.
ಒಂದು ಇಲ್ಲ ಇಲ್ಲಿ, ಒಂದೇ ಹಾಕಿಲ್ಲ. ಕೀಳನ ಇದು
ಎಲ್ಲ ಏ ಕಾಯಿ
ಏ ಬಿಟ್ರೆ ಯಾರು ಉಳ್ಸಲ್ಲ ಇಲ್ಲಿ ಸುಮ್ಮನೆ.
ಬರ್ತಾರೆ ಅಂತೀಯ ತೋಟದೊಳಕ್ಕೆ?
ಹ್ಞೂ, ಮತ್ತೆ ಕುರಿ ಮೇಯ್ಸಕ್ ಬಂದವರೆಲ್ಲ ಕಿತ್ಕೊಂಡು ಹೋಗ್ತಾರೆ
ಅಲ್ಲೇ ಇತ್ತು.
ಹಾಂ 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 ಹಾಂ.
ಅಲ್ಲಿ. ಅಲ್ಲೊಂದು
ನೋಡಿ, ನನ್ನ ಮಗನ ಕಣ್ಣಿಗೆ ಬಿತ್ತು ಹಣ್ಣಾಗಿರೋದು ಅಲ್ಲಿ.
ಜೋಬಲ್ಲಿ ಹಿಡ್ಕ ಆ ಕಾಯಿ ಅಡ್ಕೆ ತೆಗಿಯೋದು ಎಲ್ಲ.
ಮಗ ತಾಳ, ನಿಂಬೆಹಣ್ಣು ಹಿಡ್ಕೊಳ.
ಅವೆಲ್ಲ ಅಡ್ಕೆ ಎಲ್ಲ ತೆಗಿ, ನಿಂಬೆಹಣ್ಣು ಹಿಡ್ಕ ನಿನ್ ಜೋಬಲ್ಲಿ.
ಅಲ್ಲ, ಅಡಿಕೆ ಹೆಂಗೆ ಬಿದ್ದೋ ಇಲ್ಲಿ ಗಿಡದಲ್ಲಿ ಕಾಣ್ತಾನೆ ಇಲ್ಲಲ್ಲ.
ಹಾಂ, ಅಡ್ಕೆ ಕೇಳಿಸ್ರು ಮೊನ್ನೆ ಹೋದ ವಾರ ಎಲ್ಲ.
ಹೌದಾ, ಬಿಟ್ಟಿದ್ವಾ?
ಹಾಂ,
ಅಲ್ಲೆಲ್ಲ ಬಿದ್ದವೆ. ಮತ್ತು ಅವೆಲ್ಲ ಹಾಕ್ಸ್ಕೊಂಡಿಲ್ಲ, ಚೆನ್ನಾಗಿಲ್ವಾ ಅವು?
ಚೆನ್ನಾಗಿಲ್ಲ ಅಂತ ಆರಿಸ್ಕೊಂಡಿಲ್ಲ.
ಫುಲ್ಲು ಪ್ಯಾಕೆಟ್ ಫುಲ್.
ನಿಮ್ ಯೂಟ್ಯೂಬ್ ಚಾನೆಲ್ ಕೇಳಕ್ಕ ಕೇಳತ್ತೆ, ಎಲ್ಲಾರ ಇದೆಯಾ ನೋಡಿ
ಹ್ಞೂ
ಮೇಲೆ ಐತ್ ನೋಡೋಣ.
ಹುಡುಕ್ರಿ ಅಂತ.
ಕೇಳ್ತಾಳೆ ನೋಡಿ, ನಮ್ಮ ಸೊಸೆ ವೀಡಿಯೋ ಆನಲ್ಲೇ ಇದೆ. ಹೇಳ್ಬಿಡಿ, ಎಲ್ಲಾರು ಕಂಡ್ರೆ ತೋರಿಸ್ಬಿಡಿ.
ಎಲ್ಲ ಕೋಲ್ ತಂದ್ರೆ ಸಿಗಲ್ಲ ಅನ್ಸುತ್ತೆ.
ಇಲ್ಲ ನೋಡಿ ಫ್ರೆಂಡ್ಸ್, ಜೇಡ
ಜೇಡ ಕಟ್ಟಿದ್ವಿ,
ಚೆನ್ನಾಯ್ತು ಕಣ್ರೆ,
ವಿಡಿಯೋ ಮಾಡು.
ಕಾಣ್ತೈತೆ ಅದು. ನೋಡಿ, ಇದು ಜೇಡ ಎಷ್ಟು ಚೆನ್ನಾಗಿ ಕಟ್ಕೊಂಡಿದೆ.
ಇನ್ನೊಂದು ಕಟ್ಟಿದೆ ಇಲ್ಲಿ.
ಅದಿಲ್ಲ, ಹುಳ ಇಲ್ಲ.
ಇದ್ರಲ್ಲಿ ಹುಳ ಇದೆ, ಎಷ್ಟು ನೀಟಾಗಿ ಕಟ್ಕೋತಾ ಇದೆ ನೋಡಿ ಫ್ರೆಂಡ್ಸ್.
ಹಾ
ಅಲ್ಲೊಂದೈತೆ, ಕಲರ್.
ನಾವು ಮನುಷ್ಯರುಗಳಾದರೆ ಮನೆ ಕಟ್ಟಬೇಕು ಅಂದರೆ ದುಡ್ಡಿಲ್ಲಪ್ಪ, ಸಾಲ ಮಾಡಬೇಕು, ಅಲ್ಲಿ ಇಸ್ಕೊಬರ್ಬೇಕು ಇಲ್ಲಿ ಇಸ್ಕೊಬರ್ಬೇಕು ಅನ್ಕೊತೀವಿ.
ಗಲಾಟೆ ಗಲಾಟೆ
ಈ ಜೇಡ ಸಿಂಗಲ್ ಆಗಿ ನೋಡಿ ಸ್ವಾಭಿಮಾನಿಯಾಗಿ ಹೇಗೆ ಕಟ್ಕೋತಾ ಇದೆ ಅದ್ರ ಗೂಡನ್ನ.
ನೋಡಿ ಫ್ರೆಂಡ್ಸ್, ಬೇರೆಯವ್ರ ತೋಟಕ್ಕೆ ಹೋಗ್ತಿದೆ.
ಮಾಡಿಲ್ಲಲ್ಲ ಇವಾಗ ನೋಡ್ದ.
ಈಗ ಆನ್ ಮಾಡಿದೆ, ಆಫ್ ಮಾಡಿದ್ದೆ, ಈಗ ಮತ್ತೆ ಆನ್ ಮಾಡಿದೆ. ಇದು ಬೇರೆಯವ್ರದ್ದಾ?
ಹಾ, ಬೇರೆ ಇರ್ತದ.
ಇನ್ನೂ ಅಡಿಕೆ ಇರಂಗ ಅವಕನಲ್ಲಿ.
ಕಿತ್ಕೊಂಡು ಹೋದ ನೋಡ್ರಿ.
ಕೀಳಣ ಅಲ್ಲಿ ನೋಡಿ ಅಣ್ಣ.
ಹ್ಞೂ, ಅದೇನು ಅಂತಾರಲ್ಲ, ಆನೆ ಕದ್ರು ನಡೀತದೆ, ಆ ಅಡಿಕೆ ಕದ್ದವ್ರಿಗೆ ಸಿಗಾಕೊಂಡನು ಅಂತ.
ಬರೀ ನೋಡ್ಕೊಂಡು ಹೋದ. ಬೇಡಪ್ಪ,
ಅಯ್ಯೋ, ಅಲ್ಲೇನೈತೆ ನೋಡಕ್ಕೆ ಬಾ, ಉದ್ದುದ್ದ ಕಂಬ ಕಾಣ್ತಾವಷ್ಟೇ.
ನಮ್ ತೋಟಕ್ಕೆ ಹೋದ, ನಮ್ ತೋಟಕ್ಕೆ ಹೋದ ಲಾಸ್ಟ್ ತನಕ ಬರೀ ಹೋದ.
ಹ್ಞೂ,
ಮಮ್ಮೀನು.
ಮೀನು ಎಲ್ಲಿ ಸಿಗ್ತಾವ ಬತ್ತೋಗಿರೋ ನೀರೊಳಗೆ?
ಅಡ್ಕೆಕಾಯಿ ತಿನ್ಬೇಕು ಅಂದ್ಬಿಟ್ಟು ತಿನ್ಕೊಬಿಟ್ಟವಳೆ.
ಹಾಗೆ ಒಂದು ಸಂಚಾರ ಹೋಯ್ತಾ ಇದ್ದೀವಿ ಸುಮ್ಮನೆ ನಡ್ಕೊಂಡು. ಅದು ಡೆಡ್ ಎಂಡ್ ಎಲ್ಲಿ ತನಕ ಇದೆ ಅಡಿಕೆ ತೋಟ, ಸೊ ಅಲ್ಲಿ ತನಕ ಹೋಗ್ತಾ ಇದ್ದೀವಿ. ಹ್ಞೂ ಕಣ, ಎಲ್ಲ ಹತ್ರದಲ್ಲೇ ಇತ್ತು ನೋಡಿ. ಎಳ್ನೀರು ಕೀಳ್ತಾರಂತೆ ಫ್ರೆಂಡ್ಸ್, ನೋಡೋಣ ಹೆಂಗೆ ಕೀಳ್ತಾರೆ. ನಮ್ಮ ಹೆಣ್ಮಕ್ಳು ಯಾವ ಗಂಡ್ಮಕ್ಳು ಕೊನೆಗೂ ಪ್ರಯತ್ನ ಸಫಲವಾಗಲಿಲ್ಲ.
ಅಲ್ಲಿ ಮುಂದೆ ಕುತ್ಕೊಳ್ಳೋದಾ?
ಸಾರಿ ಫ್ರೆಂಡ್ಸ್, ಮುಂದೆ ನೋಡೋಣ.
ಬರ್ರಿ.
ಕೆಂಪು ಕೆಂಜ್ಗ ಬೇರೆ ಇದ್ದಾವೆ ಫ್ರೆಂಡ್ಸ್ ಅಲ್ಲಿ. ಅದೇನಾರು ಮುತ್ಕೊಂಬಿಟ್ಟು ಅಂದರೆ ಮೈಯೆಲ್ಲ ಕೆಂಪೆ ನೋಡಿ, ಕಾಣಿಸ್ತಿರ್ಬೋದು ಅನ್ಕೋತೀನಿ. ನೋಡಿ ಫ್ರೆಂಡ್ಸ್, ನನ್ನ ಮಗಂಗೆ ವಾಶ್ ಮಾಡ್ಕೊಡ್ತಾವ್ರೆ ತೆಂಗಿನ ಗರಿಲಿ.
ಟೈಮ್ ತೋರಿಸ್ತಿಲ್ಲ ಟೈಮು.
ನನಗೂ ಅವಾಗೆಲ್ಲ
ಟೈಮ್ ಅಲ್ಲಿ ಮೇಲ್ ನೋಡು.
ಟೈಮ್ ನಾನು ಹೇಳ್ತೀನಿ, ನೀನು ಕಟ್ಕೋ. ಟೈಮ್ 11:50, ಯಾರಾದ್ರು ಕೇಳಿದ್ರೆ ಹೇಳ್ಬಿಡು. ಮೊದಲೆಲ್ಲ ಇನ್ನೂ ವೆರೈಟಿ ವೆರೈಟೀಸಾಗಿ ಮಾಡ್ತಿದ್ವಿ, ಈಗೆಲ್ಲ ಮರ್ತೋಗ್ಬಿಟ್ಟಿದೆ. ತೆಂಗಿನ ಗರಿಲೇ ಸಾಕಷ್ಟು ಆಟ ಸಾಮಗ್ರಿಗಳು ಮಾಡ್ಕೋಬೋದಿತ್ತು. ಹಿಂಗೆ ವಾಚು, ಆಮೇಲೆ ಸ್ಪೆಕ್ಸು,
ಎಲ್ಲಿ ಹೋಯ್ತಾನೆ ಇಲ್ಲ ನೋಡಿಕೆ.
ತುಂಡ ಆಯ್ತದ
ಹಾ.
ಈ ಥರದವನ್ನೆಲ್ಲನೂ ನಾವು ತೆಂಗಿನ ಗರಿಲೇ ಅವಾಗೆಲ್ಲ ಮಾಡ್ತಿದ್ವಿ.
ತುರ್ಕ ಹಂಗೆ ತೆಗಿ ತೋರ್ಸು ತಡಿ.
ಬಟ್ ಇವಾಗ ಎಲ್ಲ ಮರ್ತೋಗ್ಬಿಟ್ಟಿದೆ.
ಕಿತ್ತು ಹೋಯ್ತದ ಹೇಳ್ದೆ ಅಂತ.
ವಾಚ್ ಹಾಕ್ಕೊಂಡಿದ್ದಾನೆ ನನ್ನ ಮಗ ನೋಡಿ, ರೆಡಿಯಾಗಿದೆ.
ತಗೋ, ಇಲ್ಲ ಐತೆ.
ಏನಕ್ಕೆ ಹಿಂಗ?
ನನಗಲ್ಲ, ನೀನೇನು ತಿಂತಿದ್ದು?
ಸುಮ್ಮನೆ. ಆಯ್ತು, ಮತ್ತೇನು ಗೊತ್ತಾಯ್ತಿಲ್ಲ ಮಾಡಕ್ಕೆ.
ಮತ್ತೇನು ಗೊತ್ತಾಯ್ತಾ ಇಲ್ವಂತ ಫ್ರೆಂಡ್ಸ್ ಮಾಡೋಕ್ಕೆ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಕಮೆಂಟಲ್ಲಿ ಹೇಳ್ಕೊಟ್ಬಿಡಿ.
ಬರ್ರಿ ಓನ ಫ್ರೆಂಡ್.
ಅಡಿಕೆ ತಯಾರಿಸಿರೋದು.
ಇಂಥ ಮಡ್ಕೆಕಾಯಿ ಎತ್ಕೋಬೇಕು. ಅವನು ಇದಾನೆ, ಎಲ್ಲ ಒಣಗೋಗಿರೋ ಎತ್ಕೊತಾವನೆ.
ಒಣಗೋಗಿರೋದು, ಈಚ್ ಕೊಂಬೆ ಬಿದ್ದಿರೋದು.
ಅಲ್ಲಿ ನಿಂಬೆ ಹಣ್ಣು ಬೇರೆ ಇಟ್ಟಿದ್ದೀವಿ, ಬರ್ರಿ ಹೋಗಿ ತಗೊಳ್ಳೋಣ.
ನಿಂಬೆ ನಿಂಬೆ ನಿಂಬೆ.
ಈಗ ತಗೊಂಬಂದ್ಬಿಡಿ ಯಾರು ಒಬ್ರು ಹೋಗಿ.
ನಾನೇ.
ಓಡು ಓಡು, ಹೋಗ್ತಾ ಬಾ, ಅಷ್ಟು ಎತ್ಕೊ ಬಾ.
ಅಷ್ಟು ಹಿಡ್ಕೊಂಬ ಮಗ. ನೋಡಿ ಫ್ರೆಂಡ್ಸ್, ಮೊನ್ನೆ ಮೊನ್ನೆ ಇನ್ನು ಏನೋ ಅಡಿಕೆಕಾಯಿ ಕೂಯ್ಸಿದ್ರಂತೆ. ಇದೊಂದು ಗೊನೆ ಸುಮ್ಮನೆ ವೇಸ್ಟ್ ಐತೆ. ಎಷ್ಟೊಂದು ಕಾಯಿ ಬಿಟ್ಟಿದ್ದಾವೆ ನೋಡಿ,
ಆಯ್ತಾ?
ಸುಮ್ಮನೆ ವೇಸ್ಟ್. ಈಗ ಇದೇನಕ್ಕೂ ಬರಲ್ಲ. ಆಟಗಳನ್ನ ತೋಟದಲ್ಲಿ ಹೆಂಗಿದೆ?
ಹಂಗೆ ಪಲ್ಟಿ ಹೊಡಿಸ್ತಿರ್ಬೇಕು. ಪಾಪ. ಬರ್ರಿ ಫ್ರೆಂಡ್ಸ್, ನಾನು ಕುತ್ಕೋತೀನಿ ಈಗ.
ಬೇಡ.
ನಮ್ಮ ಅಕ್ಕ ಎಳ್ಕೊಂಡು ಹೋಗುತ್ತೆ, ನಮ್ಮ ಅಕ್ಕ ಎಳ್ಕೊಂಡು ಹೋಗುತ್ತೆ.
ನೀನ್ ಕೂತ್ಕೊಂಡ್ರಿ ಎಳೆಯರು.
ಬಿಡ್ರಿ, ಅವಳು ಎಳೆಯಕ್ಕಾಗಲ್ಲ.
ಈ ಥರ ಎಲ್ಲ ಅಡ್ಡ ಇರಬಾರ್ದು. ಈ ಥರ ಅಡ್ಡ ಇದ್ರೆ ಹೋಗಕ್ಕೆಲ್ಲ ಆಗಲ್ಲ.
ಅದಕ್ಕೆ ಅವಳು ಎಲ್ಲಿ ಪ್ಲಾನ್ ಮಾಡ್ಕೊಂಡು ನೋಡೋದು.
ಹಿಂಗಿರ್ಬಾರ್ದು, ಹಿಂಗೆ ಎಲ್ಲ ಹಂಗಿರ್ಬೇಕು.
ಅವಳು ಎಳೆಯೋಕ್ಕಾಯ್ತಾ ಇಲ್ಲ ನೋಡಿ.
ಇಟ್ಕೊಳ್ಳಮ್ಮ, ಇಟ್ಕೊಳ್ಳಮ್ಮ. ಉಂಡೆ.
ಏನು ಹೋಯ್ತವನೆ ನೋಡ್ರಿ,
ಓ ಎಳಿ ಎಳಿ ಬೇಗ.
ಬಿದ್ದೆ ಹೋದ ಇವನು.
ಎದ್ದೆ ಬೇಗ ಎಳಿ ಬೇಗ.
ಎಷ್ಟು ಕೆಜಿ ಇದ್ದಮ್ಮ ಅಕ್ಕ?
ಅವಳೇನು ತೂಕ ಇಲ್ಲ, ನಿನ್ನ ಸೈಜಿಗೆ ಅವಳು ಎಳೆಯೋಕ್ಕಾಗಲ್ಲ ಅಷ್ಟೇ.
ಸಾಧನ ಎಳ್ಕೊಂಡು ಹೋಗ್ಬೇಕು. ನೀನ್ ಕುತ್ಕೊತೀನಿ ಕೆಳ ನಿನ್ನಕ್ಕ.
ಹೇಳಿ ಬಾ.
ಓಯ್, ನಾನು ಕೂತ್ಕೋತೀನಿ, ಎಳ್ದ್ಬಿಡ್ರಿ. ನಿಮ್ಮ ಮೂರು ಜನನೂ ಆಗಲ್ಲ. ಇನ್ನೊಂದ್ಸಲ ಉಂಟು ಬಂದು
ನಾನು ಒಬ್ಳೆ ಎಳಿತೀನಿ ನೋಡಿಲಿ. ಸಾಕ್ ಸಾಕ್ ಸಾಕ್.
ಒಂದ್ ಹತ್ರ ಕೂತ್ಕೊಳ್ರ. ನಾವೆಲ್ಲ ಸುತ್ತಾಡಿ ಸುಸ್ತಾಯಿತು, ಹಂಗೆ ಸ್ವಲ್ಪ ನೆರಳಿತ್ತು, ಹಂಗಾಗಿ ಕೂತಿದ್ದೀವಿ ಇವಾಗ.
ಈಗ ಹೋಗಿ ನಿಂಬೆಹಣ್ಣು ಮಾಡ್ಕೊಂಡು
ಇವಳು ಮನೆ ಕರ್ಕೊಂಡೋಗಿ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಡ್ತಾಳಂತೆ, ಕುಡಿದ್ಬಿಟ್ಟು ಹೋಗೋಣ ಆಯಿತಾ? ಈಗ ಇಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮ ನಾದಿನಿಯವರ ವಾರ್ಗಿತಿಯವ್ರ ಮನೆ ಹತ್ರ. ಬನ್ನಿ, ನಿಮಗೂ ತೋರಿಸ್ತೀನಿ. ಇಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ, ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ವೀಡಿಯೋಗಳಲ್ಲಿ ನೋಡೋದಕ್ಕಿಂತ ಲೈವಾಗಿ ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಈ ವ್ಯೂ. ಓಕೆ ಫ್ರೆಂಡ್ಸ್, ಬಂದ್ವಿ ನಾವು ಅವ್ರ ಮನೆಗೆ. ಇವರು ನಮ್ಮ ನಾದಿನಿಯವರ ಭಾವ, ಅಂದರೆ ಅವರ ಯಜಮಾನ್ರವ್ರ ಅಣ್ಣ ಇವರು.
ನೋಡಪ್ಪ ಕೆಲಸ.
ಈಗ ಬಂದ್ಲಲ್ಲ ನಮ್ಮ ಜೊತೆ ಚಂದನ ಅವ್ರ ಅಪ್ಪಾಜಿ. ಇದೆ ಅವ್ರ ಮನೆ. ಈಗೇನೋ ರೆಡಿ ಮಾಡಿಸ್ತಾ ಇದ್ದಾರಂತೆ.
ಮಾಡ್ತಾ ಇದ್ದಾನೆ ರೆಡಿ.
ಕೆಲಸ ಆಯ್ತು ದೊಡ್ಡಪ್ಪ.
ಹಾಂ, ಕೆಲಸ ಇಲ್ಲ ಕಣ, ಬಂದಿಲ್ಲ ಇವತ್ತು.
ನೋಡಿ ಇಲ್ಲಿ ವೆದರ್ ಎಲ್ಲ ಇಲ್ಲೂ ಚಂದ. ಈ ಥರ ದಿನ ಇರೋರಿಗೆ ಏನು ಅನ್ಸಲ್ಲ, ನಮ್ಮಂಥವ್ರು ಅಪರೂಪಕ್ಕೆ ಬಂದಾಗ ಚೆನ್ನಾಗಿದೆಯಲ್ಲ ವೆದರ್ ಅಂತ ಅನಿಸುತ್ತೆ.
ಊಟ ಊಟ
ಹಾಂ, ಇನ್ನೂ ಇಲ್ಲ.
ಅವರು ಚಂದನ ಅವರ ಅಮ್ಮ, ಅಂದರೆ ನಮ್ಮ ನಾದಿನಿಯವರ ವಾರ್ಗಿತಿ ಇವರು.
ಹೋಗಿದ್ವಿ, 5 ಗಂಟೆಗೆ ಬಂದ್ವಿ,
ಇವರು ದೊಡ್ಡವರು, ಅವರು ಅವ್ರ ಮಗ.
ಹಾಂ
ಕೂತಿದ್ದು ಬಂದ್ವಿ.
ಹಾಂ
ಬೆಳಿಗ್ಗೆ ತೋರಿಸಿದೆ ನೋಡಿ, ಅವರು ಇವರ ಅಣ್ಣ, ಹೌದ್ ತಾನೆ?
ಹಾಂ
ಹಾಂ, ಪ್ಲಾಸ್ಟಿಂಗಾ?
ಹಾಂ
ಇದು ಪ್ಲಾಸ್ಟಿಂಗ್ ಮಾಡಿಸಿರ್ಲಿಲ್ಲ ಫ್ರೆಂಡ್ಸ್, ಹಂಗಾಗಿ ಈಗೆಲ್ಲ ಪ್ಲಾಸ್ಟಿಂಗ್ ಮಾಡಿಸ್ತಾ ಇದ್ದಾರಂತೆ.
ಹ್ಞೂ.
ನೋಡಿ ಬೆಕ್ಕು ಫ್ರೆಂಡ್ಸ್.
ನೋಡಿ ಬೆಕ್ಕಂತೆ, ನೋಡಿ ನಮ್ಮ ಸೊಸೆಗೆ ಬೆಕ್ಕಂತೆ. ಈಗೆಲ್ಲ ಪ್ಲಾಸ್ಟಿಂಗ್ ಮಾಡಿಸ್ತಾ ಇದ್ದಾರೆ. ಗಾರೆ ಕೂಡ ಎಲ್ಲ ಇರಲಿಲ್ಲ, ಸೊ ಈಗ ಪ್ಲಾಸ್ಟಿಂಗ್ ಮಾಡಿಸ್ತಾ ಇದ್ದಾರೆ.
ನಮ್ಮ
ಅದು ರೂಮೇ ಅಲ್ಲೇ ಐತೆ ನೋಡ್ರಿ, ಹಾಕು.
ಹಾಕು, ಲೇಟ್ ಹಾಕು ಆ ಕಡೆ.
ಅಲ್ಲೇ ಐತೆ.
ನಮ್ಮ ಸೊಸೆ ಹೋಯ್ತಾ ಇರೋದು ಅದೊಂದು ರೂಮ್ ಅಂತೆ. ಇದು ಇನ್ನೇನು ದೇವ್ರ ಮನೆ ಇರ್ಬೇಕು ಅನ್ಕೋತೀನಿ.
ಹಾಕಲ್ಲಿ.
ಇದು ದೇವ್ರ ಮನೆ.
ಇದೊಂದು ರೂಮು, ಇದಿನ್ನೂ ಪ್ಲಾಸ್ಟಿಂಗ್ ಮಾಡಿಸ್ಬೇಕಂತೆ, ಇನ್ನೂ ಆಗಿಲ್ಲಂತೆ.
ಯಾರು?
ಇದಿನ್ನೇನು ವಾಶ್ರೂಮು,
ವಾಶ್ರೂಮು, ಬಾತ್ರೂಮು.
ಹಾಗೆ ಟಾಯ್ಲೆಟ್ ರೂಮು ಇಲ್ಲೇ ಹಿಂದೆ ಬರುತ್ತೆ ಅನ್ಕೋತೀನಿ.
ಇದು ದೇವ್ರ ಮನೆ ಅದಲ್ವಾ?
ಹಾಂ, ದೇವ್ರ.
ಹಾಂ, ದೇವ್ರ ಮನೆ ಅಂತ ಅದು.
ಇವತ್ತು ಬರ್ಬೇಕಿತ್ತು, ಬಂದಿಲ್ಲ ಅವರು.
ಸರಿ, ದೊಡ್ಡದೇ ಆಯ್ತಲ್ಲ. ನೋಡು, ಬ್ಲೂಟೂತ್ ಆನ್ ಆಗೈತೆ.
ನೋಡಿ ಗಾಯ್ಸ್, ಇದು ಬಿಳ್ಕಿ ಕೆರೆ ಅಂತ. ಎಷ್ಟೇ ಬರಗಾಲ ಬಂದ್ರು ಇಲ್ಲಿ ನೀರ್ ಖಾಲಿ ಆಗೋದಿಲ್ಲಂತೆ, ಬರ್ತಲಿಲ್ಲಂತೆ.
ನೀರು ಬತ್ತಲ್ಲಂತೆ. ಹಾಗೆ ಇದ್ರೊಳಗೆ ತಾವ್ರೆ ಅಂದರೆ ಕಮಲ ಹೂವು ಎಲ್ಲ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ.
ಇವಾಗ ಹೋಗೋದ ಗಾಯ್ಸ್ ಕಿತ್ಕೊ ಬರೋದಕ್ಕೆ, ನೀವು ಬನ್ನಿ.
ಏಯ್ ಮಾಡಿ, ನಾನು ಏನು ಕೆಲಸ ಮಾಡಿರ್ತೀನೋ ಅಷ್ಟೇ ಹಾಕೋದು.
ಈ ಗಾಯ್ಸ್
ಹ್ಞೂ.
ಇವರು ನೋಡಿ ಇಲ್ಲಿ 7 ಅಪ್ ಬಾಟಲ್ ಅನ್ನ ಶೇಕ್ ಮಾಡ್ತಿದ್ದಾರೆ.
7 Up bottle
ಎಳ್ನೀರು ಕೀಳೋದಲ್ಲದೆ ಎಳ್ನೀರು ಕೂಡ ಕೊಚ್ಚಿ ಕೊಡ್ತಾ ಇದ್ದಾಳೆ ನಮ್ಮ ಚಂದು. ನಾವು ಸುಮ್ಮನೆ ಕೂತಿದ್ದೀವಿ, ಒಂದು ಮರದ ದಿಮ್ಮೆ ಇತ್ತು, ಅದ್ರ ಮೇಲೆ ಕೂತಿದ್ದೀವಿ. ಅವಳು ಎಳ್ನೀರು ಕೆತ್ತಾವಳೆ. ಇವರು ಮೇಡಮ್ ಅವರು ಹೋಗಿ ಲೋಟ ತಗೊಂಬಂದವ್ರೆ. ಅವನು ನನ್ನ ಮಗನ ಕೆಚ್ಕೊಟ್ರು, ಕುಡಿತಿದ್ದಾನೆ. ಈಗ ನೆಕ್ಸ್ಟು ಇಂಚರಕ್ಕನ್ ಸರದಿ.
ಬೇಡ, ನೀವು ಕುಡೀರಿ, ತಗೊಳ್ಳಿ.
ಈ ಕುಡಿಯವ ಇರಲಿ.
ಏ ತಳತೆ.
ಸೊ ನಾನೇ ಕುಡಿತಾ ಇದ್ದೀನಿ.
ಟೇಸ್ಟ್ ಟೇಸ್ಟ್
ಗಂಜಿ ಇದಾಗ್ಬಿಟ್ಟೈತೆ.
ಹುಳಿ ಬತ್ತೈತವ,
ಕೆಚ್ಚಕ ಬಲ್ತೈತೆ.
ಬರ್ತೈತೆ.
ಸಾಕು, ಆಫ್ ಮಾಡು. ಓಕೆ ಫ್ರೆಂಡ್ಸ್, ಈಗ ಎಳ್ನೀರೆಲ್ಲ ಕುಡ್ದಾಯ್ತು. ನೆಕ್ಸ್ಟು ಇಲ್ಲೊಂದು ಕೆರೆ ಇದೆ, ಅದನ್ನು ತೋರಿಸ್ಕೊಂಬರ್ತೀವಿ, ನೆಕ್ಸ್ಟ್ ತೋರಿಸ್ತೀವಿ. ಇಂಚರ ಅವರು ಎಳ್ನೀರು ಗಂಜಿ ಸೇವಿಸ್ತಾ ಇದ್ದಾರೆ. ಹಾಗೆ ನನ್ನ ಮಗಂಗಲ್ಲಿ ಸೇವಿಸೋಕ್ಕೆ ಅವ್ರ ಅಕ್ಕ ರೆಡಿ ಮಾಡಿಕೊಡ್ತಾ ಇದ್ದಾರೆ. ನನ್ನ ಮಗ ಕಾತುರದಿಂದ ಕಾಯ್ತಾ ಇದ್ದಾನೆ. ಕೋಳಿ ಗಂಜಿ ಕುಡಿಯೋಕೇನೋ ಬರ್ತಾ ಇದೆ ನೋಡಿ. ಓಕೆ ಫ್ರೆಂಡ್ಸ್, ಇದೇ ಬಿಳ್ಕಿ ಕುಡಿಯುವ ನೀರಿನ ಕೆರೆ ಅಂತೆ. ಇದು ಯಾವತ್ತೂ ಕೂಡ ಬತ್ತಿಲ್ವಂತೆ, ಬತ್ತದ ಕೆರೆ ಅಂತ ಅಂತಾರಂತೆ.
CC camera ಐತಲೆ.
ಓ, ಈ ರೀತಿಯಾಗಿ ಇದೆ ಇದು ಕೆರೆ.
I like it, I like it, I like it.
ಇದೇನೋ ಲೈಟ್ ಕಂಬ ಬಾಕಣ್ಣಂಗೆ ಐತೆ, ಬಿದಿದೋಯ್ತದ ಇದೆ.
ಇಲ್ಲ ಇಲ್ಲ, ಅಲ್ಲಿ ನೋಡಿ CC camera ಇಟ್ಟಿದ್ದಾರೆ ಅಂತ ಹೇಳತ್ತೆ.
ಅಲ್ಲದೆ ಇಲ್ಲಿ ಎಲ್ಲ ಗಲೀಜು ಮಾಡ್ತಾರೆ, ಅಂದರೆ ಟಾಯ್ಲೆಟು ಅದು ಇದು ಮಾಡ್ತಾರೆ ಅಂತೇಳಿ CC camera ಎಲ್ಲ ಅಳವಡಿಸಿದ್ದಾರೆ. ಇದು ಕುಡಿಯೋಕೆ ಯೂಸ್ ಮಾಡ್ತಾರಂತೆ ಈ ಕೆರೆ ನೀರನ್ನ. ಸೊ ಹಂಗಾಗಿ ಫ್ರೆಂಡ್ಸ್, ಇದು ಜಾಕ್ವೆಲ್.
ಎಲ್ಲಿ ಇದು ತಾವ್ರೆ, ಅದು ಕಮಲ ಅಲ್ಲ.
ಹಾಗೆ ಇಲ್ಲಿ ಫಿಶಿಂಗ್ ಕೂಡ ಮಾಡ್ತಾರಂತೆ.
ಕಿತ್ಕೊಳ್ಳೋದ? ಇದು ವೈಟ್ ಕಲರ್ ತಾನೆ? ಬಾ ಕಿತ್ಕೊಳ್ಳೋಣ.
ಇಲ್ಲಿದೆ ನೋಡಿ. ಇದೇನಂತಾರ, ದೋಣಿನಾ?
ಹಾ, ತೆಪ್ಪ
ಹಾಂ, ದೋಣಿ, ತೆಪ್ಪ ತೆಪ್ಪ ಅಂತಾರ ಇದು. ಅವರೆಲ್ಲ ಕೆಳಗೆಲ್ಲ ಇಳಿದು ಹೋಗ್ತಾವ್ರೆ. ಅಲ್ಲೇ ಇದೆ ಕಮಲ, ಕಿತ್ಕೊಬರ್ರಿ.
ತಾವ್ರೆ ಅದು.
ತಾವ್ರೆ.
ಅವೇ ತಾನೇ ಇವೆಲ್ಲ ಬಿಡ್ತಿರೋದು.
ನೋಡು ಅಲ್ಲಿ ನೋಡಿ, ಅಲ್ಲಿ ಫ್ರೆಂಡ್ಸ್ ತಾವ್ರೆ ಹೂವು ಕಿತ್ಕೊಂಬತ್ತವ್ರೆ.
ತಗೊಳ್ಳಿ ತಗೊಳತ್ತೆ.
ಹ್ಞೂ, ವಾವ್, ಎಷ್ಟು ಸೂಪರಾಗಿದೆ ನೋಡಿ. ಕೆರೆಯಲ್ಲಿ ಸಿಕ್ಕಿದ್ದು ತಾವ್ರೆ.
ಅಕ್ಕ ಅಕ್ಕ
ತುಂಬಾ ಚೆನ್ನಾಗಿದೆ, ತುಂಬ ಫ್ರೆಶ್ ಆಗಿದೆ.
ತಾವ್ರೆ ಬೀಜ ಬೇಕೇನತ್ತೆ?
ಅಮ್ಮ ಈಸ್ಕೊಳ್ಳಮ್ಮ ತಾವೇ ಬೀಜ ಅಂತ. ಅಕ್ಕ ಏನೇನು ಬಿದ್ದೈತೆ ಇಟ್ಕ ಅದು
ತಾವ್ರೆ ಬೀಜ ಎಲ್ಲಿ ನೆಡೋದು?
ತಿಂತಾರಂತಲ್ಲ.
ಹಾಂ ಹೌದು, ನಾನು ಕೇಳ್ಪಟ್ಟಿದ್ದೀನಿ.
ಅಕ್ಕ
ಅಲ್ಲಿ ಮುಂದೆ ಸಣ್ಣ ಸಣ್ಣ ಹೂವು ಇದಾವಲ್ಲ ಅವು?
ಏ ಅವೆಲ್ಲ
ಹೂವು
ಅವೆಲ್ಲ ಬೇರೆ.
ಗಮ್ಮಂತದ ಅದು.
ಹೌದಾ?
ಹ್ಞೂ
ನೋಡಿ ಕಮಲದ ಹೂವಿನ ಮೊಗ್ಗು ಝೂಮಲ್ಲಿ ತೋರಿಸ್ತಾ ಇದ್ದೀನಿ.
ಅಲ್ಲೊಂದು ಬಿಟ್ಟಿದೆ ನೋಡಿ, ತೋರ್ಸು. ಅಲ್ಲೇ ಒಂದು ದೊಡ್ಡದೊಂದು.
ತಿಂತೇನೆ.
ಅದು ಹೆಂಗ್ ತಿನ್ನೋದು ನಂಗೆ ಗೊತ್ತಿಲ್ಲ.
ಅಲ್ಲೇ ಒಂದು ಚಿಕ್ಕದು ಕೂಡ ಇದೆ.
ಅಲ್ಲೊಂದೈತೆ, ಮೂರವೇ ನೋಡ್ಕೊ ಟೋಟಲ್.
ಚೆನ್ನಾಗಿರುತ್ತೆ ಅಲ್ಲ.
ಅದು ಹೆಂಗ್ ತಿಂತಿದ್ ಗೊತ್ತಾಗ.
ಹಾಗೆ ಅಲ್ಲಿ ಅಲ್ಲೊಂದಿದೆ ನೋಡಿ.
ಗಂಡು.
ನಂಗೆ
ಕೆಲವೊಂದು ಆಗಲೇ ಹೂ ಬಿಟ್ಟು ಕಾಯಿ ಕೂಡ ಆಗ್ಬಿಟ್ಟಿದೆ.
ಕರಿ ಇದ್ರೆ ಗಂಡು.
ಅಂದರೆ ಇದು ಕಮಲದ ಬೀಜ ಆಗಿದೆ.
ಈ ಬೀಜ ನೋಡಿ ತಿನ್ಬೋದಂತೆ, ತಿಂತಿದೆ ನಮ್ಮ ಅಕ್ಕ. ಗಂಡು ಬೀಜ ಅಂತೆ ಅದು.
ಅದ್ ತಿಂತಾರಾ?
ಹಾಂ, ತಿನ್ಬೋದು ಕಣ.
ಅಯ್ಯಪ್ಪ ನೋಡಿ ತಿಂತಾ ಇದ್ದಾಳೆ ಅವಳು. ಝೂಮ್ ಕಡಿಮೆ ಮಾಡಬೇಕಿತ್ತು.
ಏ ದೊಡಪ್ಪ,
ಅಪ್ಪ ಅಪ್ಪ ಅಪ್ಪ,
ಅಂಕಲ್ ತೋ
ಏ ಇಲ್ಲ, ತಿನ್ನಲ್ಲ.
ಏ ಬಾ, ಆಗ್ಲಿಲ್ಲ ಅಂದ್ರೆ
ಏ ನಾಟಕ ಆಡ್ಬೇಡ.
ತಿಂತಾ ಇದ್ದಾಳೆ ನೋಡಿ ಅವಳು.
ಸಿಗಲ್ಲ ಬಾ ದೊಡಪ್ಪ.
ಓ ನೋಡಿ ಫ್ರೆಂಡ್ಸ್, ಇದು ಕೆಂಪು ಕಲರ್ ಇದ್ದರೆ ಹೆಣ್ಕಾಯಿ ಅಂತೆ, ವೈಟ್ ಇತ್ತು ಅದು ಕಪ್ಪು ಕಲರ್ ಇದ್ದರೆ ಗಂಡು ಕಾಯಿ ಅಂತೆ.
ಕಪ್ಪು ಕಪ್ಪಿದ್ರೆ
ಅದನ್ನು ತಿಂತಾ ಇದ್ದಾಳೆ ಅವಳು ಚಂದು. <laughs> ನೋಡೋಣ ಅವಳು ತಿಂದ ಮೇಲೆ ಏನೂ ಆಗಲಿಲ್ಲ ಅಂದರೆ.
ಅದು ದೂರ ಐತೆ, ಬಾ ದೊಡಪ್ಪ. ಏ ತಾವ್ರೆ ಕೀಳಕ್ ಹೋಯ್ತೈತ್ ನಮ್ಮಪ್ಪ.
ಒಬ್ಬರು ಒಂದೊಂದು ಥರ ಮಾತಾಡ್ತಾ ಇದ್ದಾರೆ ನೋಡಿ. ಇವನಿಗೆ ದಮ್ಮಂತೆ. ಫ್ರೆಂಡ್ಸ್ ಎಷ್ಟೊಂದು ಸಿಕ್ಕಿದಾವೆ ತಾವ್ರೆ ಹೂವು, ಹಾಗೆ ಕಮಲದ ಮೊಗ್ಗು.
ತಾವ್ರೆ ಹೂವ ನೋಡಿ, ತಾವ್ರೆ ಹೂವ ಇವು.
ಕಮಲ ಮಗು ಅದು ತಾರೆ ಹೂವು, ಇದು ಕಮಲ ಮಗು.
ಹ್ಞೂ
ಇದು ತಾವ್ರೆ ಹೂವ,
ಇದು ಕಮಲದ ಬೀಜ.
ಹ್ಞೂ ಅದು ಕಮಲದ ಬೀಜ,
ಇದು ಕಮಲದ ಬೀಜ ನೋಡಿ.
ಇದು ಆಲ್ರೆಡಿ ಮೊಗ್ಬಿಟ್ ಬಿಟ್ಟೈತೆ.
ಅದು ಕಮಲದ ಮೊಗ್ಗು.
ಆಮೇಲೆ ಇದು
ಇವೆರಡು ನೋಡಿ ಫ್ರೆಂಡ್ಸ್.
ಹ್ಞೂ
ಎರಡು ಬೀಜ. ಇದೇನೋ ಇದು
ಅದು ಎಂತ್ರದಕ್ಕದು
ಅದು ತಾವ್ರೆ ಬೀಜ ಅನ್ಸ್ಕತಿ.
ಅದು ತಾವ್ರೆ ಬೀಜ.
ತಾವ್ರೆ ಬೀಜ ಇದು.
ಹ್ಞೂ
ಫಸ್ಟ್ ಇದು ಸ್ಟಾರ್ಟಿಂಗ್.
ಕಡಲೆಕಾಯಿ ಶೇಂಗಾ ತಿಂದಂಗೆ ಐತೆ.
ವಾ, ಇದನ್ನ ಚೈನೀಸ್ ಅವರೆಲ್ಲ ಇಟ್ಕೊಂಡು ತಿಂತಾ ಇರ್ತಾರೆ.
ಅದು
ಹಾಂ,
ನಾನು ಏನು ಅನ್ಕೊಂಡೆ,
ಅದ್ ಹೆಂಗೆ ಓಪನ್ ಮಾಡು.
ಅವಳು
ಬಲ್ತಿಲ್ಲ, ಬಲ್ತಿಲ್ಲ ಇದು, ಒಣಗ್ಬೇಕು.
ಹಣ್ಣು ಬಿಡ್ಸಂಗೆ ಬಿಡಿಸ್ತಾವಳೆ
ಶೇಂಗಾ ತಿನ್ನಂಗೆ ಕಡಲೆಕಾಯಿ.
ಒಳ್ಳೆ ಬೀಜ ತಿಂತಾ ಇರಂಗವಳೆ.
ಹಂಗ ಒಂದೊಂದೇ ತಕ್ಕೋಬೇಕಾ?
ಏ ಒಣಗಿಲ್ಲ ಇದು, ಏನಿಲ್ಲ, ಒಣಗಬೇಕು. ಇಲ್ಲ ಐತೆ ನೋಡಿ,
ಕೊಡಿ.
ಹಾಂ,
ಇದ್ ನೋಡಿ, ಇದೆ ಸಖತ್ತಾಯ್ತು
ಸೋ ಕ್ಯೂಟ್
ಅಲ್ಲ?
ಹಾಂ,
ಅಲ್ಲಿ ತಲ ಹತ್ತಿದ್ದೀವಿ ನಾವು.
ಎಲ್ಲಿ?
ಹ್ಞೂ,
ಕಮಲದ.
ಹ್ಞೂ.
ಇದ್ ನಿಜ ದೊಡ್ಡಪ್ಪ ಅಳ್ಕೊಳುತ್ತಾ?
ನಂಗೊಂದು ಕೊಡು. ಇದೇನಿಲ್ಲ.
ಹಾಂ, ನೀರಲ್ಲೇ.
ಏನ್ರಲ್ಲಿ ಇಡ್ಬೇಕು?
ನೀರೊಳಗಿಟ್ಟರೆ ಅಳ್ಳತ್ತೆ.
ನೀರು ಸಾಯಂಕಾಲ.
ಇವತ್ತು ಗಿಡ
ಹ್ಞೂ,
ಸಂಜೆ ಅಷ್ಟೊತ್ತಿಗೆ ಅಳ್ಕೊಳುತ್ತಾ?
ಸಾಯಂಕಾಲ
ವಾ,
ಅದು ರಾತ್ರಿ ಹೊತ್ತೇ ಅಲ್ವಾ ಅಳ್ಳೋದು ಕಮಲ?
ಹೋಗಿಡು.
ಹ್ಞೂ,
ಏನೂ ಇಲ್ಲ ಇದ್ರಲ್ಲಿ.
ನಾವ್ ಹಿಂಗ್ ಬಿಡ್ಸಿರ ಅಳ್ಕೊಳಲ್ವಾ?
ಹ್ಞೂ,
ನೀನು ಬಿಡ್ಸಿದ್ರೆ
ತೆಪ್ಪ
ನೀವು ಬಿಡಿಸಿ ಇಟ್ಟರೆ ಇದಾಯ್ತು.
ಅದು
ತಾ ಬೀಜ ನೀನ್ ತಿನ್ನಕ್ಕೆ.
ಗಂಡ ಹೆಣ್ಣು ಅಂತ ಹೇಳ್ತಾಳೆ ನೋಡಿ ಅವಳು.
ಇದ್ರಲ್ಲಿ ಹಾರ ಮಾಡೋದ? ಇದ್ರಲ್ಲಿ ಹಾರ ಮಾಡೋದ?
ಹೆಂಗೆ?
ನಾನು ನೋಡಿದ್ದೀನಿ, ವಿಡಿಯೋದಲ್ಲಿ ಹಾಕಿದ್ರು.
ಏನು ಹಾರ ಮಾಡೋದ?
ಅದು ಯಾವುದೋ ಒಂದು ತಾತ ಹಾರ ಮಾಡಿ ನೇತಾಕಿದ್ದು.
ನಾವು ಅವಾಗ ಚಿಕ್ಕ ವಯಸ್ಸಲ್ಲಿ ಮಾಡ್ತಿದ್ವಿ.
ಓ ಹಿಂಗ ಮಾಡಿದ್ದಾರೆ.
ಹಾಂ, ನೋಡಿ ಗಾಯ್ಸ್, ಹಾರ ಮಾಡಿದಾಳೆ. ನಾನು ಯಾವುದೋ ವಿಡಿಯೋದಲ್ಲಿ ನೋಡಿದ್ದೆ, ಬಟ್ ಟ್ರೈ ಮಾಡಿರಲಿಲ್ಲ.
ಇತ್ಕೊಡಿದು
ನಮ್ಮ ಚಂದು ಟ್ರೈ ಮಾಡಿದಳು ನೋಡಿ.
ಅದಕ್ಕೆ ತೋರ್ಸು.
ನೆಕ್ಲೆಸ್ ಆಗೋಯ್ತೊಂದು, ಲಾಂಗ್ ನೆಕ್ಲೆಸ್.
ಹಳ್ಳಿರೋದ್ರಲ್ಲಿ ಇರ್ಬೇಕು ಚೆನ್ನಾಗಿ.
ಅದನ್ನು ಅಳ್ಳಿಸ್ತಾರೆ ಕಣವ.
ಅರ್ಧ ತಿಂದಾಯ್ತು.
ಇದು ಹೆಣ್ಣಂತೆ ನೋಡಿ ಫ್ರೆಂಡ್ಸ್, ಇದು ತಿಂತವಳೆ ತಾವರೆಕಾಯಿ.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಸುಮ್ಮನೆ ವ್ಯೂ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಆ್ಯಕ್ಚುಲಿ ನೀರು ಫಿಲ್ಟ್ರ್ ಆಗತ್ತಂತೆ. ಇಲ್ಲಿ ಫಿಲ್ಟ್ರಾಗಿ ಬೇರೆ ಕಡೆಗೆಲ್ಲ ಎಕ್ಸ್ಪೋರ್ಟ್ ಆಗತ್ತೆ ನೀರು. ಓಕೆ ಫ್ರೆಂಡ್ಸ್, ಹಾಗೆ ಇಲ್ಲಿ ಚಾನಲ್ ಇದೆ, ನೀರೇನಿಲ್ಲ, ನೀರು ಬಿಟ್ಟಿಲ್ಲ. ಸೊ ಇಲ್ಲಿಂದ ದಾಟ್ಕೊಂಡು ಹೋದರೆ ಅಲ್ಲೇ ಒಂದು ಮುನೇಶ್ವರ ಸ್ವಾಮಿ ದೇವಸ್ಥಾನ ಬರುತ್ತೆ. ಹಾಗೆ ಅಲ್ಲಿಂದ ಒಂಚೂರು ಆ ಕಡೆ ಸೈಡ್ ಹೋದರೆ ಆ ಪಾರ್ಟಿ ಮಾಡಲಿಕ್ಕೆ ಏನೋ ಒಂದು ಸಣ್ಣದಾಗಿ ವುಡನ್ ಇಂದ ಏನೋ ಇದು ಕಟ್ಟಿದ್ದಾರೆ. ಸೊ ಅದೊಂದು ತೋರಿಸ್ತೀನಿ ರೀ.
ನಾನೇನಿಲ್ಲಿ ಚಾನಲೆಲ್ಲ ದಾಟ್ಕೊಂಡು ಹೋಗಲಿಲ್ಲ ಫ್ರೆಂಡ್ಸ್, ನಮ್ಮ ಹುಡುಗರುಗಳು ಚಾನಲ್ ದಾಟ್ಕೊಂಡು ಹೋಗಿದ್ರು. ಅಲ್ಲೇ ವೀಡಿಯೋ ಮಾಡ್ಕೊಂಬರೋಕೆ ಹೇಳಿದ್ದೆ. ಸೊ ಹಂಗಾಗಿ ಸಿಂಪಲಾಗಿ ಒಂದು ವೀಡಿಯೋ ಮಾಡ್ಕೊಂಬಂದಿದ್ದಾರೆ, ಅದನ್ನು ಹಾಗೆ ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thanks for watching.